ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಏಕದಂತಂ ಗಣಾಧಿಸೇವಿತಂ ಕಪಿಸ್ಥಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಮಹಾಗಣಪತಯೇ ನಮಃ. ಕಾರ್ಯಂ ಮೇ ಸಿದ್ಧಿಮಾಯ.
ಮಹಾಗಣಪತಯೇ ನಮಃ. ಎಲ್ಲರೂ ನಿಮ್ಮ ನಿಮ್ಮ ಮನೆ ದೇವರ ಹೆಸರು ಹೇಳ್ಕೊಳ್ರಿ. ಮನೆ ದೇವರ ಹೆಸರು ಹೇಳ್ಬೇಕು. ಕಲ್ಯಾಣ ಭುಜಗಾತ್ರಾಯ ಕಾಮಿತಾರ್ಥ ಶ್ರೀನಿವಾಸಾಯ ತೇ ನಮಃ. ನವನಾಗ ಮಹಾದೇವತಾಯ ನಾಗಲಿಂಗೇಶ್ವರಾಯ. ಸುಸ್ವ ಎಲ್ಲ ಪುರುಷರು ನಾಗಲಿಂಗೇಶ್ವರ ಪ್ರಾರ್ಥನಾ ದ್ವಾರ ಮಹಾನಾಗ ಪೂಜೆ ಮಾಡ್ತಾರೆ. ಮಹಾವಿಭೂತಿಂ ಶ್ರೀಗಂಧಚಂದನಂ ದಿವ್ಯಂ ಗಂಧಾಢ್ಯಂ ಮನೋಹರಂ ಸುಲಲಿತಂ ಚಕ್ರಂ ಮಹಾದೇವತಾಯ ನಮೋ ನಮಃ. ನವನಾಗದೇವತಾಯ ನಮೋ ನಮಃ. ಮಹಾಲಿಂಗದೇವಾಯ ನಾಗಲಿಂಗಾಯ ನಮಃ. ಸಮರ್ಪಯಾಮಿ. ನಾಗದೇವತಾಯ ಉತ್ತರಗಡೆ ಬೆಳಗಬೇಕು. ವನಾಸ್ಪದ ನಮೋತ್ತಮಾಃ ಆಗ್ರೇಯ ಸರ್ವದೇ
ಹಿಂದೆ ಹಿಂಗೆ ಇರ್ತೈತೆ.
ಆಗ್ರಾಪಯಾಮಿ. ನಾಗಲಿಂಗಾಯ ನಮೋ ನಮಃ. ಇಲ್ಲಿ ಬರ್ರಿ ಸೈಡ್ ಎಲ್ಲರೂ.
ಬೆಳಗ್ಗೆ ಹತ್ರ, ಬೆಳಗ್ಗೆ, ಬೆಳಗ್ಗೆ.
ನಾಗಲಿಂಗೇಶ್ವರಾಯ ನಮಃ.
ಬೆಳಗ್ಗೆ ಹತ್ರ ಪೂಜೆ ಚಾಲು ಐತಿ.
ದೀಪ ದರ್ಶಯಾಮಿ. ಎಲ್ಲರೂ ಹಿರಿಯ ನಾಗಪ್ಪ ಕೈ ಮುಗಿದು ಹೇಳ್ಬೇಕು. ಎಲ್ಲ ಹಿರಿಯರು, ಎಲ್ಲರೂ ಹಿರಿಯರು ಹೇಳ್ಬೇಕು, ಯುವಕರು ಹೇಳ್ಬೇಕು, ಎಲ್ಲರೂ ಹೇಳ್ಬೇಕು. ಗಟ್ಟಿಯಾಗಿ ಹೇಳಿ. ನಾಗಮಂತ್ರಂ ನೇತ್ರಂ ಕಪಿಲಾ ಶುಕಾಢ್ಯಂ ವಿಷಾಯುಧಂ ಪ್ರಜ್ವಲ ದ್ರಂಷ್ಟ್ರಬಾಹು ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ನಾಗಲಿಂಗೇಶ್ವರಾಯ ನಮಃ. ಅನಂತಂ ವಾಸುಕಿ ಶೇಷಂ ಪದ್ಮನಾಭ
ಏ ಏ ಮುನ್ಸರ್ ಸರ್.
ಶತಂ ಕಾಲಿಯಾ ತಥಾ ಏತಾನಿ ನವನಾಗಾನಾಂಚ ನಾಗದೋಷ ಪರಿಹಾರ, ನವನಾಗದೋಷ ಪರಿಹಾರ, ನಾನಾ ಶಾಂತಿ ನವನಾಗ ದೇವತಾ ಅನುಗ್ರಹಾಯ ಪ್ರಾರ್ಥನೆ. ನಾಗಲಿಂಗೇಶ್ವರಾಯ ನಮಃ. ನಮೋಸ್ತು ಕಾಲರೂಪಾಯ ನಮೋಸ್ತೆ ಪಿಶಂಗನೇತ್ರಿಣೇ. ಏತಾನಿ ನವನಾಗಾನಾಂ ಚ ನಾಗಾನಾಂ ಚ ಮಹಾತ್ಮನಾಃ ಪ್ರಾತಃ ಕಾಲೇ ಸಾಯಂಕಾಲೇ ಪಠೇತ್ ನಿತ್ಯಂ ಮಹಾ ನಿವಾರಣಂ. ನಾಗಲಿಂಗೇಶ್ವರಾಯ ನಮಃ. ಅನಂತಾಯ ನಮಃ. ವಾಸುಕೇ ನಮಃ. ಶೇಷಾಯ ನಮಃ. ಪದ್ಮನಾಭಾಯ ಕಂಬಲಾಯ ನಮಃ. ಶಂಖಪಾಲಾಯ ನಮಃ. ಧಾತರಾಷ್ಟ್ರಾಯ ನಮಃ. ತಕ್ಷಕಾಯ ನಮಃ.
ಕಾಲಿಯಾಯ ನಮಃ. ನವನಾಗದೋಷ ಪರಿಹಾರ ಮಮ ನಗರೆ ಮಮ ಗ್ರಾಮೇ ನಿರಂತರ ಸೌಭಾಗ್ಯ ಆರೋಗ್ಯ ಭಾಗ್ಯ ಸಕಲ ಭಾಗ್ಯ ಸಿದ್ಧಿಪ್ರದಾಯಕ ನಾಗಲಿಂಗೇಶ್ವರಾಯ ಮಹೋತ್ಸವೇ ಸ್ವಾಗತಂ ಸುಸ್ವಾಗತಂ.
ಐದು ಜನ ಹಿರಿಯರ್ ತಾಗಿಡ್ಬೇಕ್ರಿ ಈಗ. ಐದು ಜನ ಹಿರಿಯರ್ ತಾಗಿಡ್ಬೇಕು.
ಎಲ್ಲ ಹಿರಿಯರು ಕೈ ಮುಗಿದ್ರಿ, ಕೆಳಗಡೆ ಇಳಿಸ್ಬೇಕು. ಅದು ಇಬ್ಬರು ಇಬ್ರು. ನಾಗಲಿಂಗೇಶ್ವರಾಯ. ಎಲ್ಲ ಹೆಣ್ಮಕ್ಳು ಒಳಗೆ ಬರ್ಬೇಕು ಇವಾಗ.
ಬಹಳ ಜನ ಸ್ವಲ್ಪ ಶಾಂತವಾಗಿ. ಈ ವರ್ಷದಲ್ಲಿ ನಾಗಪ್ಪ ಒಂದು ಬೆಳ್ಳಿಯ ಒಂದು ಕವಚವನ್ನು ಧರಿಸಿಬಿಟ್ಟ, ತನ್ನ ಕಾರ್ಯವನ್ನ ತಾನೇ ಮಾಡ್ಕೊತಾನೆ. ಅದಕ್ಕಾಗಿ ಒಂದು ನಾಗದೇವತೆಯ ಕಾರ್ಯಕ್ರಮ ಇದು ಇವತ್ತಿನಿಂದ ಪ್ರಾರಂಭವಾಗಿದೆ. ಭಾನುವಾರ, ರವಿವಾರ ಸಾಯಂಕಾಲ ಹೋಮ ನಡೀತದೆ. ಮತ್ತೆ ಬೆಳಗ್ಗೆ ಹೋಮ, ಬೆಳಗ್ಗೆ ಮತ್ತೆ ಮೂರ್ತಿಯ ಕಾರ್ಯಕ್ರಮಗಳು, ಸ್ಥಾಪನೆ ಕಾರ್ಯಕ್ರಮ, 8:30ಗೆ ಕುಂಭ ಕಲಶದ ಕಾರ್ಯಕ್ರಮ ನಿಮಗೆಲ್ಲ ಹೇಳಿದ್ದಾರೆ. ಯಾಕೆ ಅಂದ್ರೆ, ಯಾಕೆ ನಾವು ನಾಗದೋಷಕ್ಕೆ ಅಂದ್ರೆ ಬರಬೇಕು ಅಂತ ಹೇಳ್ತೀವಿ ನಾವು. ನಾಗರ ದೋಷ ಪರಿಹಾರ ಆಗಬೇಕಾದ್ರೆ ನಿಮ್ಮ ಮಕ್ಕಳಿಗೆ, ಎಷ್ಟೋ ಜನಕ್ಕೆ ನನ್ನ ಕಡೆ ಬರ್ತಾರೆ ಬಹಳ ಜನ, ಆಚಾರ್ಯ ಓದ್ಲಿಕ್ಕೆ ಅವ್ರಿಗೆ ತಲೆ ಹಾಕ್ತಾ ಇಲ್ಲ. ಎಷ್ಟೋ ಜನ ಓದ್ತಾರೆ, ಆದ್ರೆ ಮರ್ತು ಬಿಡ್ತಾರೆ. ಪರೀಕ್ಷೆ ಕಾಲಕ್ಕೆ ಭಯ ಬರ್ತದೆ. ಅಥವಾ ಮಕ್ಕಳು ಎದುರು ಮಾತಾಡ್ತಾರೆ, ತಂದೆ ತಾಯಿ ಎದುರು ಮಾತಾಡ್ತಾರೆ, ಅಥವಾ ಓದುವುದೇ ಇಲ್ಲ, ಅಥವಾ ಬಹಳ ಜನ ಮಾತು ಬರೋದಿಲ್ಲ, ಕೆಲವರಿಗೆ ಹೇಳಲಿಕ್ಕಾಗೋದಿಲ್ಲ. ಹೀಗೆ ಹಲವಾರು ಸಮಸ್ಯೆಗಳು ಬಹಳ ಊರಲ್ಲಿ ನಡೆದಿದೆ. ಅದಕ್ಕೆ ಪರಿಹಾರ ನಾಗರ ದೋಷ. ನಾವು ನಾಗಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಕಾರ್ಯಕ್ರಮಕ್ಕೆ ಭಾಗಿಯಾದರೆ, ನಾಗದೇವತೆ ಶಾಂತ ಆದ್ರೆ ನಿಮ್ಮ ಮನೆತನ, ನಿಮ್ಮ ಕುಟುಂಬ, ಮಕ್ಕಳು ಎಲ್ಲರೂ ಸಂರಕ್ಷಣೆಯನ್ನು ನಾಗದೇವತೆ ಮಾಡ್ತಾರೆ. ನಾಗಲಿಂಗೇಶ್ವರ ಸಾಮಾನ್ಯವಾದ ದೇವರಲ್ಲ. ಅದಕ್ಕಾಗಿ ನಾಗಲಿಂಗ ಒಂದು ನೋಡಿ, ಒಂದು ನಾಗಪ್ಪ ಕಾಣಿಸ್ತದೆ ನಿಮಗೆ. ಒಂಬತ್ತು ವಿಧವಾದ ನಾಗಪ್ಪನ ಪೂಜೆ ಆಗ್ತದೆ. ಅದಕ್ಕೆ ನವನಾಗ ಪೂಜಾ ಅಂತ ಕರಿತೀವಿ ನಾವು. ಆಗ ಹೇಳಿಸಿದೆ ನಾನು ನಿಮಗೆ, ಅನಂತಾಯ ನಮಃ, ವಾಸುಕೇ ನಮಃ ಅಂತೆಲ್ಲ ಹೇಳಿಸಿದೆ. ಒಂಬತ್ತು ವಿಧವಾದ ನಾಗದೋಷಗಳು. ಆ ಒಂಬತ್ತು ವಿಧವಾದ ನಾಗದೋಷಗಳು ಹೋಗಬೇಕಾದರೆ, ನಿಮ್ಮ ಕುಟುಂಬಕ್ಕೆ ಮಕ್ಕಳು ಒಳ್ಳೆಯ ಆರೋಗ್ಯವಂತರಾಗಿರ್ಬೇಕಾದ್ರೆ, ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗಬೇಕಾದ್ರೆ, ಮಕ್ಕಳು ಒಳ್ಳೆಯ ಜ್ಞಾನವಂತರಾಗಬೇಕಾದ್ರೆ, ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು, ಸರಿಮಕ್ಕಳು ಎಲ್ಲಾ ನಿಮ್ಮ ಮನೆತನ ಕಾಪಾಡುವ ದೇವತೆ ನಾಗಲಿಂಗೇಶ್ವರ.
ಹಲೋ. ಹಲೋ. ಹಾಂ, ಹೇಳ್ರಿ.
ಅದಕ್ಕಾಗಿ ನಾಗಲಿಂಗೇಶ್ವರ.
ನಾಳೆ ಬೆಳಗ್ಗೆ 9ಕ್ಕೆ ಕಾಲ್ ಮಾಡಿರಿ.
ಸರ್ಪ ಯಾವತ್ತೂ ಏನೂ ಮಾಡಂಗಿಲ್ಲ.
ಹಲೋ.
ಬಹಳ ಜನ ಕೇಳ್ತಿರ್ತಾರೆ, ನಾನು ತನ್ನಷ್ಟಕ್ಕೆ ತಾನೇ ಕಡಿಯಂಗಿಲ್ಲ ಅದು.
ಹಾಂ ಸರ್. ನಾಳೆ ಬೆಳಗ್ಗೆ 9ಕ್ಕೆ ಮಾತಾಡ್ರಿ.
ಏನಾದರೂ ಕಾಲಿಟ್ರೆ, ನಾವು ಹೊಡೆದ್ರೆ ಮಾತ್ರ ಮೇಲೆ ಮುಖ ಮಾಡುತ್ತದೆ.
ಇಲ್ಲ, 9 ಗಂಟೆಗೆ ನಾಳೆ ಕಾಲ್ ಮಾಡಿರಿ ನಂಗೆ.
ಯಾವುದೇ ಪ್ರಾಣಿಗಳು ಸುಮ್ಮನೆ ಕಡಿಯೋದಿಲ್ಲ.
ಹಲೋ.
ನಾಗದೇವತೆ ನಾಗಲಿಂಗೇಶ್ವರ ಶ್ರಾವಣದಲ್ಲಿ ಬಂದಿದೆ.
ಹೌದು ಸರ್, ಅಲ್ಲೇನ ಮಾತಾಡೋದು. ಈಗ ನಾವು ನಾಳೆ ಕಾಲ್ ಮಾಡಿರಿ ನಂಗೆ.
ಅದು ಶಾಸ್ತ್ರದಲ್ಲಿ ಎಲ್ಲ ಕಡೆ ಕೇಳ್ತೀವಿ ನಾವು. ಬಂಗಾರದ ನಾಗಪ್ಪನ ಯಾರು ಪೂಜೆ ಪ್ರಾಯ ಬೆಳ್ಳಿಯ ನಾಗಪ್ಪನ ಪೂಜೆ ಮಾಡ್ತಾರೆ.
ಅದೇ ರೀ, ಇಲ್ಲಿ ಇಲ್ಲಿ ಕೇಳಿಸ್ವತ್ ನೀವು ಮಾತಾಡೋದು, ಫಂಕ್ಷನ್ ನಡೆಯತ್ತೆ ಇಲ್ಲಿ.
ಯಾಕಂದ್ರೆ ದೋಷಗಳು ಹೋಗಬೇಕಾದರೆ ಬೆಳ್ಳಿಯ ನಾಗಪ್ಪನಿಗೆ ದೋಷ ಹೆಚ್ಚು ಹೋಗ್ತಾವೆ.
ಹಾಂ, ನಾಳೆ ಬೆಳಗ್ಗೆ ಕಾಲ್ ಮಾಡ್ರಿ 9 ಗಂಟೆಗೆ.
ಅದಕ್ಕಾಗಿ ಬೆಳ್ಳಿಯ ನಾಗಪ್ಪನ ಪೂಜೆ ಬಹಳ ಯೋಗ್ಯವಾದದ್ದು.
ಓಕೆ.
ಅದಕ್ಕಾಗಿ ಇವತ್ತಿನ ದಿವಸ ನಾವು ಅಕ್ಕಿಯಲ್ಲಿ ಹಾಕಿರ್ತೇವೆ ಧಾನ್ಯವಾಸ, ನಾಳೆ ಜಲ ನೀರು, ಮತ್ತೆ ತುಪ್ಪ ಹಚ್ತೇವೆ, ಮತ್ತೆ ಘೃತವಾಸ, ಪುಷ್ಪಾದಿವಾಸ, ವಸ್ತ್ರವಾಸ ಎಲ್ಲ ಮಾಡೋದು ನಾಗದೇವತೆ ಶಾಂತ ಆಗ್ಲಿ ಅಂತ. ನಾಗದೇವತೆ ಶಾಂತ ಆದ್ರೆ ಇಡೀ ಊರಿಗೆ ಒಳ್ಳೇದಾಗ್ತದೆ, ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕಾಗಿದೆ, ನಮ್ಮ ಗ್ರಾಮಕ್ಕೆ ಒಳ್ಳೇದಾಗಬೇಕಾಗಿದೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕಾದ್ರೆ ದೇವರ ಜಾತ್ರೆಗಳನ್ನ ಸಂಭ್ರಮದಿಂದ ಮಾಡೋಣ, ಉತ್ಸಾಹದಿಂದ ಮಾಡೋಣ, ಭಕ್ತಿಯಿಂದ ಮಾಡೋಣ. ಎಲ್ಲ ಯುವಕರು, ಯುವತಿಯರು, ಹಿರಿಯರು, ಎಲ್ಲ ಊರಿನ ಎಲ್ಲ ವರ್ಗದವರು ಎಷ್ಟು ಉತ್ಸಾಹದಿಂದ ನೀವು ಜಾತ್ರೆ ಮಾಡ್ತೀರಿ ಅಷ್ಟು ನಿಮ್ಮ ಮನೆತನಕ್ಕೆ ದೇವರ ಆಶೀರ್ವಾದ ಇರ್ತದೆ. ಅದಕ್ಕಾಗಿ ದೇವರು ನಮ್ಮನ್ನ ಭೂಲೋಕಕ್ಕೆ ಎಲ್ಲ ಕಣ್ಣು ಕೊಟ್ಟಾನ್ರಿ ನಾಗಲಿಂಗೇಶ್ವರ. ಮತ್ತೆ ಬಹಳ ಕಡೆ ಹೇಳ್ತಿರ್ತೇನೆ ನಾನು, ಮಕ್ಕಳಿಗೆ ಮದುವೆ ಆಗ್ಬೇಕಾದ್ರೆ, ಮಕ್ಕಳಾಗ್ಬೇಕಾದ್ರೆ ನಾಗಲಿಂಗೇಶ್ವರ ಆಶೀರ್ವಾದ ಇದ್ರೆ ಮಾತ್ರ ಮಕ್ಕಳು ಮದುವೆ ಆಗ್ತದೆ, ಮತ್ತೆ ಅವರಿಗೆ ಮಕ್ಕಳಾಗ್ತಾವ, ಒಳ್ಳೆ ಮಾತು ಬರ್ತದೆ. ಅದಕ್ಕಾಗಿ ಒಂದು ಜಾತ್ರೆ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು. ಅದಕ್ಕಾಗಿ ಅಕ್ಕಿಯನ್ನು ಯಾಕೆ ಹಾಕಬೇಕಂದ್ರೆ ದೇವರ ಅಕ್ಕಿ ಕೊಟ್ಟಾನ ಉಣ್ಣಲಿಕ್ಕಾಗಿ, ನಮಗಾಗಿ ಕೊಟ್ಟ ಅಕ್ಕಿಯನ್ನ ದೇವರಿಗೆ ಅರ್ಪಣೆ ಮಾಡೋದು. ಅದಕ್ಕಾಗಿ ಧಾನ್ಯವಾಸ. ನಾಳೆ ನೀರು ಹಾಕ್ತೀವಿ, ನಾಗಪ್ಪ ನೀರು ಕೊಟ್ಟಾನ, ಅದಕ್ಕಾಗಿ ಆ ನೀರನ್ನ ದೇವರಿಗೆ ಕೊಡ್ತೇವೆ. ಮತ್ತೆ ಹೂಗಳನ್ನ ಯಾಕಂದ್ರೆ ಹೂ ಯಾವತ್ತೂ ಕೂಡ ದೇವರಿಗೆ ಯಾಕೆ ಕೊಡ್ತಾರಂದ್ರೆ, ಒಂದು ಹೂವನ್ನ ದೇವರಿಗೆ ಕೊಟ್ಟರೆ ನಮ್ಮ ಮನಸ್ಸು, ನಮ್ಮ ಮನೆತನ ಎಲ್ಲ ಶಾಂತಿ ಇರ್ತದೆ. ಅದಕ್ಕೆ ಹೂವನ್ನು ವಾಸನೆ ನೋಡ್ತಾರೆ. ವಾಸನೆ ಅಂದ್ರೆ ಏನದು? ಶಾಂತಿಯ ಸಂಕೇತ. ಅದಕ್ಕೆ ನಮ್ಮ ಹಿಂದೂಸ್ತಾನದಲ್ಲಿ ಎಲ್ಲಕ್ಕೂ ಹೂಗಳನ್ನು ಉಪಯೋಗ ಮಾಡ್ತಾರೆ, ಇದು ಶಾಂತಿಯ ಸಂಕೇತ. ಅದೇ ರೀತಿಯಾಗಿ ತುಪ್ಪ ನಾವು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೆಯ ಒಂದು ಕಾರಣ ಆಗ್ತದೆ, ಸ್ವಲ್ಪ ತುಪ್ಪ ತಿನ್ಬೇಕಷ್ಟೇ. ಅದೇ ರೀತಿಯಾಗಿ ಮತ್ತೆ ವಸ್ತ್ರ ನೋಡಿ, ಎಲ್ಲ ವಸ್ತ್ರ ಕೊಟ್ಟ ದೇವರೆಲ್ಲ ಉಟ್ಕೊಳ್ಳಿಕ್ಕೆ ಹೊತ್ಕೊಳ್ಳಿಕ್ಕೆ ವಸ್ತ್ರ ಕೊಟ್ಟಿದ್ದಾನೆ. ಅಕಸ್ಮಾತ್ ಆಗಿ ವಸ್ತ್ರ ಎಷ್ಟು ವೈಭವ ನೋಡಿ, ದೇವರಿಗೆ ನಾವು ವಸ್ತ್ರ ಕೊಟ್ಟಾನ, ಅದಕ್ಕಾಗಿ ದೇವರಿಗೆ ನಾಳೆ ನಾಡಿನ ದಿವಸ ವಸ್ತ್ರ ಕೊಡ್ತಾ ಇದ್ದೇವೆ. ಹೀಗೆ 5 ವಿಧವಾದ ಕಾರ್ಯಕ್ರಮಗಳು ಇವತ್ತಿನಿಂದ ನೆರವೇರ್ತವೆ. ಅದಕ್ಕಾಗಿ ಬಹಳ ಉತ್ಸಾಹದಿಂದ ನೀವು ಮೆರವಣಿಗೆಯನ್ನು ಮಾಡ್ಕೊಂಡು ಬಂದಿದ್ದೀರಿ. ನಾನು ಕೂಡ ಬೆಳಗ್ಗೆ 4 ಗಂಟೆಯಿಂದ ಇವತ್ತಿನ ಒಂದು ಹುಲಕುಂದು, ನಿನ್ನೆ ಧಾರವಾಡ, ಇವತ್ತು ನಾಳೆ ಮತ್ತೆ ಮಹಾರಾಷ್ಟ್ರಕ್ಕೆ ಹೋಗಿ ಬರ್ತಾ ಇದ್ದೇನೆ. ನಿರಂತರವಾದ ಕಾರ್ಯಕ್ರಮದಲ್ಲಿ ಸುಭಾಷ್ ಅವರು ಫೋನ್ ಮಾಡಿದ್ರು, ಮತ್ತೆ ತಕ್ಷಣದಲ್ಲೇ ಬಂದೆ. ಒಟ್ಟು ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂತ ಈ ರೀತಿಯಾಗಿ ನಿಟ್ಟಿನಲ್ಲಿ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ, ಮೂಡಲಗಿಯ ನಗರಕ್ಕೆ, ನಮ್ಮ ಎಲ್ಲ ವರ್ಗಕ್ಕೂ ಒಳ್ಳೇದಾಗಬೇಕು ಅಂತ ನಾಗಪ್ಪನಿಗೆ ಪ್ರಾರ್ಥನೆಯನ್ನ ಮಾಡ್ತಾ ಈಗ ನೈವೇದ್ಯ ಕಾರ್ಯಕ್ರಮ.
ಹಲೋ
ಓಂ ಆವಾಹಿತ ನಾಗಲಿಂಗೇಶ್ವರಾಯ ನಮಃ.
ಸರ್, ನಾಳೆ ಕಾಲ್ ಮಾಡ್ರಿ ನಾಳೆ.
ನೈವೇದ್ಯಂ ನಿವೇದಯಾಮಿ.
ಹಾಂ, ಬೆಳಗ್ಗೆ 9 ಗಂಟೆಗೆ ಕಾಲ್ ಮಾಡ್ರಿ, ಫಂಕ್ಷನ್ದಾಗ ಅದನ್ರಿ. ಹಾಂ.
ನಾಗಲಿಂಗೇಶ್ವರಾಯ ಮಹಾದೇವಾಯ ನೈವೇದ್ಯಂ ಸಮರ್ಪಯಾಮಿ.
ಎಲ್ಲ ಕೈ ಮುಗಿಬೇಕು. ಎಲ್ಲರೂ ಹೇಳ್ರಿ, ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಹೇಳಬೇಕು. ಹೇಳಿ, ಬ್ರಹ್ಮಲೋಕೇ ಚ ಯೇ ಸರ್ಪಾಃ ಶೇಷನಾಗಾಃ ಪುರೋಗಮಾಃ ನಮೋಸ್ತು ತೇಭ್ಯಃ ಸುಪ್ರೀತಾ ಪ್ರಸನ್ನಾಃ ಸಂತು ಮೇ ಸದಾ. ವಿಷ್ಣುಲೋಕೆ ಚ ಯೇ ಸರ್ಪಾಃ ವಾಸುಕಿ ಪ್ರಮುಖ್ಯಾಶ್ಚ ಯೇ ನಮೋಸ್ತು ತೇಭ್ಯಃ ಸುಪ್ರೀತಾಃ ಪ್ರಸನ್ನಾಃ ಸಂತು ಮೇ ಸದಾ. ರುದ್ರಲೋಕೆ ಯೇ ಚ ಸರ್ಪಾಃ ತಕ್ಷಕ ಪ್ರಮುಖಸ್ತಥಾ ನಮೋಸ್ತು ತೇಭ್ಯಃ ಸುಪ್ರೀತಾಃ ಪ್ರಸನ್ನಾಃ ಸಂತು ಮೇ ಸದಾ. ಸರ್ಪ ಸತ್ರೇ ಚ ಯೇ ಸರ್ಪಾಃ ಧರ್ಮಲೋಕೆ ते ಸರ್ಪಾಃ ವೈತರಣ್ಯಾಂ ಸಮಾಶ್ರಿತಾಃ. ನಾಗರಾಜ ಮಹಾದೇವ ಹೇಳಿ, ಅನಂತಂ ವಾಸುಕೀಂ ಶೇಷಂ ಪದ್ಮನಾಭಂ ಚ ಕಂಬಲಂ. ಶಂಖಪಾಲಂ ಧಾತರಾಷ್ಟ್ರಂ ತಕ್ಷಕಂ ಕಾಲಿಯಾಂ ತಥಾ ಏತಾನಿ ನವನಾಗಾನಾಂ ಚ ಮಹಾತ್ಮನ ಸಾಯಂಕಾಲೇ ಮಹಾಕಾಲೇ ಸರ್ವದೋಷ ನಿವಾರಣಂ.
ಎಲ್ಲರೂ ಕೈಯನ್ನ ಉಜ್ಜುತ್ತಾ
ಯಾವ
ಈ ಮಂತ್ರ ಹೇಳಬೇಕು.
ಯೋ ಭಕ್ತ್ಯಾ ಅಂದ್ರೆ ಜಗಳ ಆಡ್ಬೇಕಾದ್ರೆ ಹೆಂಗ್ ಒದರ್ತಿರಲ್ಲ, ಹಂಗ ದೇವ್ರಿಗೆ ಒದರಾಡ್ಬೇಕಿಲ್ಲ. ಧ್ವನಿ ಇಲ್ಲಿ ದೊಡ್ಡದಾಗಬೇಕು, ಅಲ್ಲಿ ಧ್ವನಿ ಕಡಿಮೆ ಆಗ್ಬೇಕು. ಹೇಳಿ, ಯೋ ಭಕ್ತ್ಯಾ ನಾಗಭಿಶ್ಚ
ಯೋ ಭಕ್ತ್ಯಾ ನಾಗವಿಷ
ನಾಗಶಾಪಾನಿ
ನಾಗಶಾಪಾಯಿ
ಪೀಡಿತಾಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸಹಸ್ರವಕ್ತ್ರಂ ನಿಷಂಗನೇತ್ರಂ ಕಪಿಲಾಶುಕಾಢ್ಯಂ ವಿಷಾಯುಧ ಪ್ರಜ್ವಲ ದ್ರೌಷ್ಟ್ರಬಾಹುಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಸರ್ಪರಾಜಾಯತೆ. ಎಲ್ಲರೂ ನಿಂದಿರಿ. ಅಲ್ಲಿ ಆರತಿಯಲ್ಲಿ ನಿಂತಿರಿ. ಶ್ರೀಮದ್ ಕರುಣಾವತಾರ ಸಂಸಾರ ಸಾರ ಭುಜಗೇಂದ್ರಹಾರ ಸದಾ ವಸಂತ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಓಂ ಜಯ ಜಗದೀಶ ಹರೇ ಸ್ವಾಮಿ ಜಯ ಜಗದೀಶ ಹರೇ. ವಾಸಜನಾಂಗೆ ಸಂಕಟ ಸಾಧಜನಾಂಗೆ ಸಂಕಟ ಜನಮೇ ದೂರ ಕರೆ. ಓಂ ಜಯ ಜಗದೀಶ ಹರೇ. ಶ್ರಿಯೋ ಜಾತಸ್ಯಾನಿರ್ಯಾಯ ಶ್ರಿಯಂ ದಯಾಯ ದದಾತಿ ಶ್ರಿಯಂ ವಸಾನಾಮೃತತ್ವಮಾಯ ಭವಾಮಿ ತಸ್ಯಾಸ ನಿದಾಮಿ ಭದ್ರೌ ಯಜ್ಞೇನ ಯಜ್ಞಮಾದೇವಾಸಾಯ ಧನವಾನೇ ಪ್ರಥಮಾನ್ಯಾಸ ದೇಹರಾಗ ಮಹಿಮಾನಸ ಚಂದ್ರಯ ಪ್ರಬೋಧ ಸಾಕ್ಷಾತ್ ದೇವಾಃ ಸ್ವಕೃತಾಂ ರಾಜ್ಯಂ ಭೋಜಂ ಸ್ವರಾಜ್ಯಂ ವೈರಾಜ್ಯಂ ಪಾರ್ವೆ ಸೌರಾಜ್ಯ ಮಹಾರಾಜಮಾಧಿಪತ್ಯ ಸಮಯಂತ ಪರ್ಯಂತ ಭುಜೇ ಸಮುದ್ರ ಪರ್ಯಂತಾಯ ಏಕರಾಜ ತದಗ್ರೆ ಸತ್ವವಾಮೇಶೋ ಮರುತಪರವೇಕಾರೋ ಮರುತಸ್ಯಾವಸನಗ್ರಹೇ ಆವಿಶರಾಮ ಪ್ರಿಯ ಆವಾಹಿತ ನಾಗರಾಜಾಯ ನಮಃ. ಪುರಾಣ ಪುಷ್ಪಾಂಜಲಿಂ ಸಮರ್ಪಯಾಮಿ. ಜೈ ನಮಃ ಪಾರ್ವತಿ ಲಕ್ಷ್ಮೀ ರಮಣ ಗೋವಿಂದ. ಎಲ್ಲರೂ ಅನಿಸುತ್ತಾ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಕರ್ಪೂರಾದಿತ್ಯ ದೀಪಂ ದರ್ಶಯಾಮಿ. ನಾಗಾಯ ನಾಗೇಂದ್ರಾಯ ವನರಾಧಿಪಾಯ ವಿರದಾಯ ದೇಶಾಯ. ಓಂ. ಎಲ್ಲರೂ ಕೈ ಮುಗಿದು ಗಟ್ಟಿಯಾಗಿ ಭಕ್ತಿಯಿಂದ ಹೇಳಬೇಕು. ನಾಗಲಿಂಗೇಶ್ವರ ಮಂತ್ರಂ ಸಹಸ್ರವಕ್ತ್ರಂ ಪಿಶಂಗ ನೇತ್ರಂ ಕಪಿಲಾಶುಕಾಢ್ಯಂ ವಿಷಾಯುಧಂ ಪ್ರಜ್ವಲ ದ್ರಂಷ್ಟ್ರಬಾಹುಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ನಾಗಲಿಂಗೇಶ್ವರಾಯ ನಮಃ.